ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಒಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ.
ಆಟೋ.
ಆಟೋ.
ಹಾಂ.
ಯಾವ್ದು ಸರ್?
ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಇದು?
ಹಾಂ, ಇದರಲ್ಲಿ ವಾಟ್ಸಪ್ಪಲ್ಲ?
ಹಾಂ.
ಹಾಂ, ಒಂದೇ ಸರ್ ಅದು.
ಮಾಡಲ್ ಎಷ್ಟು ಗಾಡಿ?
ಹಾಂ.
ಮಾಡಲ್ಲು ಗಾಡಿ?
ಅದು ರಿಜಿಸ್ಟರ್ ಆಗಿ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಆಗಿದೆ.
ಓನರು?
ಏನು ಸರ್?
ಓನರ್ ಎಷ್ಟಾಗಿದ್ದಾರೆ?
Owner first owner.
Documents running ಐತಾನ?
ಹಾಂ ಸರ್, ನಮ್ಮ ಹತ್ರನೇ ಇದೆ.
ಲೋನ್ ಐತಾ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎಲ್ಲ ರನ್ನಿಂಗ್ ಇದೆ ಸರ್, ಇನ್ಶೂರೆನ್ಸು, ಎಫ್ ಸಿ, ಸ್ಮೋಕು ಎಲ್ಲ ರನ್ನಿಂಗ್ ಇದೆ.
ಹ್ಞೂ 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 ಟೈರ್ಗಳನ್ನು?
ಏನು ಸರ್?
ಟೈರ್ಸು?
ಟೈರು ಮೊನ್ನೆನೇ ಒಂದು ನಾಲ್ಕು ತಿಂಗಳಾಯ್ತು ಹಾಕಿ, ಎಮ್ ಆರ್ ಎಫ್.
ಹೌದಾ? ಹ್ಞೂ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ. ಎಲ್ಲ ಇದೆ. ಬೇಕಂದ್ರೆ ಬೆಳಗ್ಗೆ ಫೋಟೋ ಹಿಡಿದು ಕಳಿಸಿ ಅಂದ್ರೆ ಈ ವಾಟ್ಸಪ್ಪಲ್ಲಿ ಕಳಿಸ್ತೀನಿ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು J P Nagar nine five sir ಇದು.
ಜೆ ಪಿ ನಗರ್?
ಹಾಂ ಸರ್.
ಬೆಂಗಳೂರಾ?
ಹಾಂ, ಬ್ಯಾಂಗ್ಳೂರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಒನ್ ಏಯ್ಟಿ ಫೈವ್ ಹಾಕಿದ್ದೀನಿ ಸರ್.
One eighty five?
ಹಾಂ, ಒನ್ ಏಯ್ಟಿ ಫೈವ್.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಮುಂದೆ ಬನ್ನಿ ನೋಡಿ, ಬೇಗ ಅಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಈಗ ಒನ್ ಏಯ್ಟಿ ಫೈವ್ ಹೇಳ್ತಿದ್ದೀರಾ?
ಹಾಂ, ನಾನು ತಗೊಂಡಿರೋದು ಒನ್ ನೈಂಟಿಗೆ.
ಹ್ಞೂ ಹ್ಞೂ
ಅದಕ್ಕೆ ಇನ್ಶೂರೆನ್ಸು, ಎಫ್ ಸಿ, ಟೈರು, ಸ್ವಲ್ಪ ಗಾಡಿಯಲ್ಲಿ ಚಿಕ್ಕ ತಕ್ಕ ಕೆಲಸ ಇತ್ತು, ಆ ಕೆಲಸ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಕೆಲಸ ಮಾಡಿಸಿದ್ದು ಎಲ್ಲ ನಾನು ಕೇಳ್ತಾ ಇಲ್ಲ.
ಹಾಂ
ನಾನು ಹಾಕಿ ಏನು ನಾನು ಏನು ಹಾಕಿದ್ದೀನಿ ರೇಟಿಗೆ, ಆ ರೇಟಿಗೆ ತಗೋತೀನಿ ಅಷ್ಟೇ.
ಹ್ಞೂ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ. Okay sir.
Thank you.
Welcome sir.